ಯಾರು ಹೇಳಿದ್ರು ಅಲ್ಲ ಅವ್ನಿಗೆ ಅವ್ನಿಗೆ ಬೇರೆ ಕೆಲಸ ಇಲ್ಲೇನ ಅಲ್ಲ ಫ್ಲೆಕ್ಸ್ ಹಾಕೋದು ಅಲ್ಲೇ ಬೇಕೇನ ಬ ನಮ್ಮ ಮನೆ ಮುಂದೆ ಹಾಕಿ ನಮ್ಮ ಮನೆ ಮುಂದೆ ಹಾಕ್ವ ಓ ಅಲ್ಲಿ ಮುಸ್ಲಿಂ ಮನೆ ಮುಂದೆ ಹಾಕ್ಬೇಕಾ ಬೇರೆ ಇಲ್ಲ ಎಲ್ಲರ ಪಾಪ ಒಬ್ಬರು ಮುಸ್ಲಿಮ್ ಎಲ್ಲರ ಇದ್ದಿದ್ರು ಅದನ್ನು ದೊಡ್ಡ ರಂಪ ರಾಡಿ ಮಾಡ್ತಿದ್ರಪ್ಪ ಯಾರು ಒಬ್ಬರ ಮುಸ್ಲಿಮ್ಸು ಅಲ್ಲಿ ಒಬ್ಬರು ಇಲ್ಲ ಇವ್ರು ಕಾಯ್ತದಾರ ಅಲ್ಲಿ ಮುಸ್ಲಿಮ್ಸ್ ಬರಲಿ ಬರಲಿ ಅಂತಂದು ಇದು ಬೇಕಾ ಬಂದು ಬರಲಿ ನಮ್ಮ ಪಾರ್ಕ್ಗೆ ಯಾಕೆ ಈ ಕಡೆ ಯಾಕೆ ಹಾಂ ಅಲ್ಲ ನೀನು ಹೇಳಪ್ಪ ಮಟ್ಟಿಕಲ್ಲ ಹಾಕಿದ್ರು ಸರ್ ಅವರು ಮಟ್ಟಿಕಲ್ಲಂದ್ರೆ ನೀನು ನೋಡಿಯಾ ಮಟ್ಟಿಕಲ್ಲು ಎಲ್ಲೈತಿ ಮಟ್ಟಿಕಲ್ಲು ಎಲ್ಲೈತಿ ನೋಡಿಯಾ ಹಾಂ ಅಲ್ಲಿ ಇಬ್ಬರು ಅದರಲ್ಲಿ ಇಬ್ರು ಅದಾರ ಅಲ್ಲ ಎಲ್ಲ ಕಡೆ ಅದು ಇವನು ಯಾಕೆ ಹೋಗ್ಬೇಕು ಇವನು ಯಾವ ಏರಿಯಾದಾನ ಇವನ್ ಯಾವ ಏರಿಯಾದನಪ್ಪ ಹ್ಞೂ ಆ ಅದು ಆ ಮುಸ್ಲಿಮ್ ಮ ಗಣಪನ ಬಿಡ್ಬೇಕ ಅವ್ರ ಮಸೀದಿ ಮ ಗಣಪನ ಇಡ್ಬೇಕಾ ಅಲ್ಲೇ ಕೇಕೆ ಹಿಡಿಬೇಕಾ ಮನವಿ ಮಾಡ್ಕೊಳ್ಳೋದೆಲ್ಲ ಒಳಗೆ ಅಷ್ಟೇ ತಣ್ಣಗ ನೆಮ್ಮದಿಯಾಗಿರ್ಬೇಕು ಎಲ್ಲರ ಕಾಲು ಕೆರೆದು ಜಗಳ ಮಾಡಿದ್ರೆ ಸುಮ್ನೆರಲ್ ಮುಸ್ಲಿಮ್ ಆಗಲಿ ಹಿಂದೂಗಳಾಗಲಿ ಒಬ್ರಿಗೊಬ್ರು ಒಬ್ರಿಗೊಬ್ರು ಅಣ್ಣ ತಮ್ಮದಂತ ಜೀವನ ಮಾಡ್ತದಾರ ಬಾಳೆ ಮಾಡ್ತದಾರ ದಿನನಿತ್ಯ ಮಕ್ಕ ಮಕ್ಕ ನೋಡ್ತದಾರ ಅದನ್ನ ಹಾಳು ಮಾಡೋದು ಬೇಡ ಏನ ತೊಂಬತ್ನಾಲ್ಕರಿಂದ ಅದನ್ನು ನಾವು ನೋಡೋದು ಬೇಡ ಮತ್ತೆ ಮರು ಕಲ್ಪಿಸ್ಬಾರ್ದು ಆ ರೀತಿ ನಾವು ಏನದಾರಲ್ಲ ಎಲ್ಲರೂ ಸೇರಿ ಅನ್ಯೋನ್ಯವಾಗಿ ಅದಾರ ಅನ್ಯೋನ್ಯವಾಗಿ ಮಾಡ್ಕೊಂಡು ಹೋಗಾರ ಯಾಕೆ ಬೇಕು ಇವು ಇದ್ರಾಗಿಂದ ರಾಜಕೀಯ ಬೇಳೆ ಬೇಳೆ ಬೇಸಿಗೆ ಬೇಡ ಹ್ಮ್ ಗೊತ್ತಿಲ್ಲಪ್ಪ ನನಗೆ ಕೇಳಿಲ್ಲ ನಾನು ಮಾಡ್ತಾರೆ